ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಹಸ್ಬೆಂಡು ಬರ್ಡೇ. ಪಾಪ ಏನು ಸರ್ಪ್ರೈಸ್ ಕೊಟ್ಟಿಲ್ಲ ಅಂತ ಫೀಲ್ ಮಾಡ್ಕತ್ತವ್ರೆ. ನಾನೇನು ಪ್ಲಾನೇ ಮಾಡಿಲ್ಲ ಈ ಸಲ, ಅಲ್ವವ?
ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಏನೇನೋ ಮಾಡ್ತೀವಿ ಅಂತ. ಬಟ್ ಏನು
ಅದು ಏನೋ ಏ ಇರೋ ಮನಸ್ವಿ, ಮಿಡ್ ನೈಟ್ ಎಲ್ಲ ಫುಲ್ ನಿದ್ದೆನೇ ಮಾಡಿಲ್ಲ ಪಾಪ. ನಾವೇನೋ ಸರ್ಪ್ರೈಸ್ ಕೊಡ್ತೀವಿ ಅಂತ. ಅದು ಹೊಸ ಮನೇಲಿ ಏನೋ ಪ್ಲಾನ್,
ನಿದ್ದೆ ನಿನ್ನಿ ಸರ್ಪ್ರೈಸ್ ಕೊಡ್ತೀಯ ಅಂತಲ್ಲ, RCB ಸೋಲ್ತಲ್ಲ ಅಂತ ನಿದ್ದೆ ಮಾಡಿಲ್ಲ ನಾನು.
ಯಾಕೆ ಬೆಟ್ಟಿಂಗ್ ಕಟ್ಟಿದ್ದ?
ಇಲ್ಲ.
ಇದು ಹೊಸ ಮನೇಲಿ ಏನೋ ಪ್ಲಾನ್ ಮಾಡಿದೀವಿ ಅಂತ ಅನ್ಕೊಬಿಟ್ಟಿದ್ರಂತೆ.
ಯಾ ಕಡೆ ಈಗ?
ನಡಿ ಹೇಳ್ತೀವಿ.
ಸ್ಟ್ರೈಟಾ?
ಇಲ್ಲ, ಫಸ್ಟ್ ಸ್ಟೇಜ್ ಆರ್ಚ್ ಹತ್ರ. ನೋಡಿ ಫ್ರೆಂಡ್ಸ್, ಇವಾಗ
ಪಾಪ ಮನ್ಸಲ್ಲೇ ಕೊರಗ್ತಾ ಇದಾರೆ, ಅದು ಮುಖದಲ್ಲಿ ತೋರ್ಸೋದಿಲ್ಲ, ಗೊತ್ತಾಗ್ತಿದೆ.
ತೋರ್ಸ್ಕೊತಿಲ್ಲ. ಇವಾಗ ಆಚೆ ಪಾಪ ಬೇಜಾರ್ ಮಾಡ್ಬಾರ್ದು ನಮ್ಮ ಹುಡ್ಗಂಗೆ ಅಂದ್ಬಿಟ್ಟು ಆಚೆ ಕರ್ಕೊಂಡು ಹೋಗ್ತಾ ಇದೀನಿ ಒಂದು ರೌಂಡ್, ಲಾಂಗ್ ಡ್ರೈವ್ ಹೋಗೋಣ ಅಂತ.
ಲಾಂಗ್ ಡ್ರೈವ್ ಅದ್ರಲ್ಲಿ ಖುಷಿ ಪಟ್ಕೊಬಿಡಪ್ಪ. ಆಮೇಲೆ ಅದ್ ಬೇಕು ಇದ್ ಬೇಕು ಅಂತ ಹಠ ಮಾಡ್ಬಾರ್ದು ಚಿಕ್ಕ ಮಕ್ಳು ತರ.
ಹೌದು.
ಡೌಗಳು ಎಲ್ಲ.
ಏನ್ ಹೇಳ್ದ?
ಅವ್ನು ಏನು ಹೇಳಿಲ್ಲ,
ಡೌ ಮಾಡ್ಬೇಡ ನಡಿ, ನಿಂಗೇನು ಗೊತ್ತಿಲ್ಲ, ನಿಂಗೆ ಐಡಿಯಾನೇ ಇಲ್ಲ ಕಣ.
ಏನಿಲ್ಲ.
ಈಗ ನೋಡ್ಬಿಟ್ಟು ಕಂಡಿಡ್ಕೊಂಡೆ, ಮೊದ್ಲೇ ಗೊತ್ತಾಯ್ತಿತ್ತ ನಿಂಗೆ? ಆ ನಿಜ ಹೇಳು, ಆ ನಿಜ ಹೇಳು. ಇಲ್ಲ ತಾನೆ? ಬಟ್ ನಿನ್ ಮಗ್ಳದೊಂದು ಸರ್ಪ್ರೈಸ್ ಇದೆ.
ಹೌದಾ?
ಅಲ್ವೇನೇದನು? ಅದು ಖುಷಿ ಆಗುತ್ತೆ.
ಮನಸ್ಸಿ ನೀನೇನ್ ಕೊಡ್ತಿದ್ಯಾ ಸರ್ಪ್ರೈಸ್? ಆ ಮನಸ್ಸೆ ಚಿಕನ್ ಹತ್ರ ನಿಲ್ಸ್ಬೇಕಾ? ಬನ್ನಿ.
ಲಾಕ್ ಓಪನ್ ಮಾಡ.
ಆ?
ಇಲ್ಲೇ ಬತ್ತ ಕಪ್ರಿ. ಏ ಚಪ್ಲಿ ಹಾಕ ಹೇಳಿ ಚಿಕ್ಕಣ್ಣನ.
ನನಗೆ ಬಿಡ ಚಿಕನ್.
ಹೇಳು, ನಿಂಗೆ ಗೊತ್ತಾ ನಾವ್ ಎಲ್ಲಿ ಕರ್ಕೊಂತಿದೀವಿ ಅಂತ?
ಕಾವ್ಯ 1.2ನಾ? ಆ
ಹೌದು, ಈಗ ಹೇಳು, ಪ್ಲೇಸ್ ನೇಮ್ ಹೇಳು.
ಹೇಳು.
ಬಾ, ಅಲ್ಲೇ ಲೊಕೇಶನ್ಗೆ ಕರ್ಕೊಂಡು ಹೋಗ್ತೀನಿ. ಪ್ಲೇಸ್ ಏನ್ ಹೇಳೋದು?
ಏನವ್ವ
ಸ್ಟ್ರೈಟ್ ಒಂದೇ ರೋಡ್, ಎಲ್ಲೂ ಟರ್ನೇ ಆಗಂಗಿಲ್ಲ. ಸರಿನಾ ಅದನ್ನು?
ಗೊತ್ತಾಗ್ಬಿಟ್ಟೈತೆ, ಗೊತ್ತಾಗ್ಬಿಟ್ಟೈತೆ.
ಹೇಳಿ ಹೇಳಿ.
ಏ ಆಯ್ತು ಹೇಳು, ಅಲ್ಲಿಗೆ ಹೋಗೋದುಂಟಂತೆ ಹೇಳು. ನಿಂಗೆ ಸ್ಟೋರಿ ಹೇಳ್ತೀನಿ
ಇನ್ನೇನ್ ಬಂತಲ್ಲ, ಇನ್ನೇನ್ ಜಸ್ಟ್ 1 ಮಿನಿಟ್ ಆಯ್ತು ಅಷ್ಟೇ.
ಹೇಳುಮ. ಗೊತ್ತಿಲ್ಲ, ಸುಮ್ಮನೆ ಡೌಳಿತಿರ್ಬೇಕು.
ಗಾಡ್ ಪ್ರಾಮಿಸ್ 1 ಮಿನಿಟ್ ಇದೆ ಅಷ್ಟೇ. ಅಲ್ಲ ಲೆಫ್ಟ್ ಅಲ್ಲಿ ಕಾಣಿಸ್ತಿಲ್ವಾ?
ಅದಲ್ಲ, ಏ ಹೇಳುಮ ನೀನು ಎಲ್ಲಿ ಕರ್ಕೊಂಡು ಹೋಯ್ತಿದೀವಿ ಅಂತ.
ಸುಮ್ಮನೆ ಬಾ. Animals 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 animals.
ಅಲ್ಲಿ ಕಾರಲ್ಲಿ ಪೆಡಿಗ್ರಿ ಬ್ಯಾಗ್ ನೋಡಿ ನಿಂಗೆ ಆಯ್ತಾ? ಆಕ್ಚುಲಿ ಅದು ಮನಸ್ವಿದು. ಏನ್ ಗೊತ್ತಾ, 5,000 ಇತ್ತು ಅವಳು ಗೋಲ್ಕದಲ್ಲಿ. ಏನ್ ಕೊಡಿಸ್ತೀಯ ಮನಸ್ವಿ ಅಂದ್ರೆ, ಇಲ್ಲಿ ಕೇಳು, ಏನ್ ಕೊಡಿಸ್ತೀಯ ಮನಸ್ವಿ ಅಂದ್ರೆ, ಅವಳು ಏನ್ ಹೇಳಿದ್ಲು ಗೊತ್ತಾ, ಜೀಗೆ ಚಾಕ್ಲೇಟ್ ಬೇಡ, ಇಲ್ಲೇ ನಿಲ್ಸು, ಜೀಗೆ ಚಾಕ್ಲೇಟು ಮತ್ತೆ ಡಾಗಿಗೆ ಕ್ಯಾಟ್ಗೆ
ಧನು ಹೆಂಗೆ ಕನ್ನಡ? ಒಳಗಡೆ ಹೋಗ್ಲಾ? ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ಮೇಲ್ಗಡೆ ಬ್ಲ್ಯಾಕ್ ಇದ್ದ ಗೊತ್ತಾ ನಾಯಿ ಒಂದು ನಮ್ಮ ಮೇಲ್ಗಡೆ ಮನೆ ಇದು ಇಲ್ಲಿಗೆ ಕರ್ಕೊಂಡ್ ಬಂದ. ಆ ನಾಯಿ ಇದು ಒಂದ್ ಸ್ವಲ್ಪ ಇದಾಗಿತ್ತಲ್ಲ.
ಡಾಗಿಗೆ ಕ್ಯಾಟ್ಗೆ ಬಿಸ್ಕೆಟ್ ಎಲ್ಲ ಕೊಡ್ಸೋಣ ಅನ್ಲು. ಅದಕ್ಕೆ ಮೈಂಡ್ ಥಾಟ್ ಬಂತು. ಅದು ಅವಳ ಗಿಫ್ಟ್, Manasvi gift.
Manasvi gift ಇದು.
ಬನ್ನಿ, thank
ಏನು ಮಾಡಲ್ಲ ಬಾ, ಅದು ಫ್ರೆಂಡ್ ಮಾಡ್ಕೋತೈತಮ್ಮ ನಿನ್ನ. ಸಾಕಾ? ಹ್ಞೂ ಬಾ, ಇಲ್ಲಿ ಬತ್ತು ನೋಡು ಪುಟಾಣಿದು. ಹೂ ಮುಟ್ಟಬಾರ್ದು, ಅದು ತೀರಾ ಪುಟಾಣಿದು. ಮೆಲ್ಲ ಮೆಲ್ಲ ಮೆಲ್ಲ.
ನಿಮ್ಮ ಜೊತೆನೇ ಓಡಾಡ್ತಾರೆ.
ಕ್ಯೂಟ್. ಕಚ್ಚಲ್ಲ ಅಲ್ಲ ಯಾವುದು?
ಇಲ್ಲ, ಕೆಲವೊಂದು ಅಟ್ಯಾಚ್ಮೆಂಟ್ ತಗೊಳ್ಳಲ್ಲ.
ಫ್ರೆಂಡ್ಲಿ.
ನೋಡಿದ್ರೆ ಸಂಜೆ ಲೈಟ್.
ನಾವು ಪೀಪಲ್ ಫಾರ್ ಅನಿಮಲ್ಗೆ ಪೆಡಿಗ್ರಿನ ಡೊನೇಟ್ ಮಾಡಾದ್ಮೇಲೆ ನೆಕ್ಸ್ಟು ಹೋಗಿದ್ದು ವೃದ್ಧಾಶ್ರಮಕ್ಕೆ. ಸೊ ಅಲ್ಲಿ ಮಧ್ಯಾಹ್ನ ಲಂಚ್ನ ಪ್ರೊವೈಡ್ ಮಾಡಿದ್ದೆ ನಾನು. ಈ ಊಟನೆಲ್ಲ ನಾನು ಕ್ಯಾಟ್ರಿಂಗಲ್ಲಿ ಮಾಡಿಸಿ ತೊಗೊಂಡೋಗಿದ್ದೆ. ಸೊ ಏಜ್ಡ್ ಪರ್ಸನ್ ಅಲ್ವಾ, ತುಂಬಾ ನೀಟಾಗಿ ಮತ್ತು ಕ್ಲೀನಾಗಿ ಅನ್ನ ಅವ್ರು ಹೇಳಿದರು ಯಾವ್ಯಾವ ಥರ ಬೇಕು ಅಂತ. ಸೊ ಅದೇ ಥರ ಮಾಡಿಸ್ಕೊಂಡು ತೊಗೊಂಡೋಗಿದ್ದೆ. ನಾನು ಹೇಳೋದಿಷ್ಟೇ, ಪ್ರತಿ ವರ್ಷ ಹುಟ್ಟಿದಬ್ಬ ಸೆಲೆಬ್ರೇಷನ್ ಮಾಡ್ಕೊತೀರಾ, ತುಂಬ ಎಕ್ಸ್ಪೆನ್ಸಿವ್ ಆಗೆಲ್ಲ ಗಿಫ್ಟ್ ಕೊಡೋದು, ಖರ್ಚು ಮಾಡೋದು ಎಲ್ಲ ಮಾಡ್ತೀರಾ, ಇರಲಿ. ಜೊತೆಗೆ ಅಟ್ಲೀಸ್ಟ್ ಯಾವಾಗಾದರೂ ಒಂದು ಸಲ ಈ ಥರ ಅನಾಥಾಶ್ರಮ ಆಗಿರ್ಬೋದು, ವೃದ್ಧಾಶ್ರಮ ಆಗಿರ್ಬೋದು, ಅದರಲ್ಲೂ ಮಕ್ಕಳು ಅನಾಥಾಶ್ರಮ ಆಗಿರ್ಬೋದು, ಈ ಥರ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಡೊನೇಟ್ ಮಾಡಿ. ಪ್ರತಿ ವರ್ಷವೂ ನಮ್ಮ ಖುಷಿಗೋಸ್ಕರನೇ ನಾವು ಖರ್ಚು ಮಾಡ್ಕೊತೀವಿ. ಅಟ್ಲೀಸ್ಟ್ ಒಂದು ವರ್ಷನಾದರೂ ಈ ಥರ ಊಟನ ಸ್ಪಾನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಅವ್ರು ಏನೂ ಕೇಳೋದಿಲ್ಲ ಪಾಪ, ಅವರು ಒನ್ ಟೈಮ್ ಊಟ ಅಷ್ಟೇ ಕೇಳೋದು. ಅವ್ರಿಗೆ ತುಂಬಾ ದಿನಸಿ ಅವಶ್ಯಕತೆ ಇರುತ್ತೆ. ಈ ಥರ ವೃದ್ಧಾಶ್ರಮ ಆಗಿರ್ಬೋದು, ಅನಾಥಾಶ್ರಮ ಆಗಿರ್ಬೋದು, ಅಟ್ಲೀಸ್ಟ್ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಕೊಡ್ಸೋಕ್ಕೆ ಟ್ರೈ ಮಾಡಿ. ನಾನು ಅಷ್ಟೇ, ನನ್ನ ಕೈಲಿ ಯಾವಾಗ ಯಾವಾಗ ಆಗುತ್ತೆ, ನನ್ನ ಕೆಪಾಸಿಟಿ ಏನಿರುತ್ತೆ ಅಷ್ಟು ನಾನು ಕೊಡೋಕ್ಕೆ ಟ್ರೈ ಮಾಡ್ತೀನಿ.
ತುಂಬಾ ಖುಷಿಯಾಗುತ್ತೆ. ನನ್ನ ಹಸ್ಬೆಂಡ್ ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ಅಮ್ಮ ನಾನು ಇನ್ನೊಬ್ರಿಗೆ ಸಹಾಯ ಮಾಡೋಷ್ಟು ಬೆಳಿಬೇಕು ಅಂತ, ದೇವ್ರು ಅಷ್ಟು ಕೊಟ್ಟಿದ್ದಾನೆ ನಮಗೆ, ಸಾಕು, ತೃಪ್ತಿಯಾಗಿದ್ದೀವಿ. ಅವರಿಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅವ್ರು ಅಂದರು, ನೀನು ಏನೇ ಗಿಫ್ಟ್ ಕೊಟ್ಟಿದ್ರು ನಂಗೆ ಇದ್ರ ಮುಂದೆ ಯಾವ ಗಿಫ್ಟ್ಗೂ ಬೆಲೆ ಕಟ್ಟೋಕ್ಕಾಗಲ್ಲ ಅಂತ ತುಂಬಾ ಖುಷಿಪಟ್ಟರು.
ಹಾಯ್ ಫ್ರೆಂಡ್ಸ್, ಈಗ ನಾವು ಊಟ ಮಾಡಕ್ ಬಂದಿದ್ದೀವಿ ಮೈಲಾರಿ ಹೋಟೆಲ್ಗೆ.
ಮಂಜೇಶ್ ಇಲ್ಲ, ನಮ್ಮನ್ನೆಲ್ಲ ಬಿಟ್ಬಿಟ್ಟು ನಾನ್ ವೆಜ್ ತಿನ್ನಕ್ಕೆ ಹೋಗಿದ್ದಾರೆ.
ಅದಕ್ಕೆ ಇವ್ರಿಗೆ ಆರ್ಡರ್ ಮಾಡಕ್ಕೆ ಬರ್ತಾ ಇಲ್ಲ. ಜೀದಿದ್ರೆ ಸಖತ್ತಾಗಿ ಆರ್ಡರ್ ಮಾಡಿ.
ಓ ಭ್ರಮೆ.
ನಾವು ಕರ್ಡ್ ರೈಸ್ ತಿಂತಾ ಇದ್ದೀವಿ.
ಜಿ ಇದ್ದಿದ್ರೆ ಅದು ಯಾವ್ದೋ ನಾರ್ತ್ ಇಂಡಿಯನ್ಸ್ ಎಲ್ಲ ಆರ್ಡರ್ ಮಾಡ್ಬಿಟ್ಟು ತಿನ್ನಿ ತಿನ್ನಿ ಅನ್ನೋರು. ಸೊ ಬೆಟರ್ ನಾವು ಚೆನ್ನಾಗಿ ಆರ್ಡರ್ ಮಾಡಿದ್ವಿ.
ಏ ಸುಮ್ಮನಿರಮ್ಮ,
ಇಲ್ಲೊಂದಿದೆ ನೋಡಿ ಫ್ರೆಂಡ್ಸ್, ಒಟ್ಟು ಉರ್ಸಕ್ಕೆ ಉಟ್ಬಿಟ್ಟೈತೆ.
ಐಫೋನ್. ಇವಾಗ ನಾವು ಕರ್ಡ್ ರೈಸು ದಾಲ್ ಕಿಚಡಿ ತಿನ್ಕೊಂಡು ನೆಕ್ಸ್ಟು ಹೋಮ್ ಸ್ಟೇ ಬುಕ್ ಮಾಡಿದ್ದೀವಿ. ಅದು ಮಂಜೇಶ್ಗೆ ಗೊತ್ತಿಲ್ಲ.
ಅದು ಮಂಜೇಶ್ ಗೊತ್ತಿಲ್ಲ. Full surprise madam.
full Coordination.
ಬೇರೆ ಕಡೆ ಹೊಟ್ಟೋಗ್ಬಿಡ್ಬೇಕು.
ಈಗ ನಾವೇನ್ ಮಾತಾಡ್ಬೇಕು?
ಅದೇನು
ಏನೂ ಇಲ್ಲ ಗೈಸ್, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ.
ಅದ್ಯಾವ್ದೋ ಡೈಲಾಗ್ ಬರುತ್ತಲ್ಲ ಇನ್ಸ್ಟಾಗ್ರಾಮ್, ಬರ್ಡೇ ಪಾರ್ಟಿ ಎಲ್ಲ ಯಾಕೆ ಬೇಕು ಹೇಳಿ?
ಯಾಕೆ ಬೇಕು ಅದೇ.
ಪಪ್ಪು ಹೊಡಿತೀನಿ.
ಕಾವ್ಯಕ ಪೂರ್ತಿ ಡೈಲಾಗ್ ಎಲ್ಲ ಹೇಳ್ತಾವ್ರೆ.
ಅಯ್ಯೋ, ಇಲ್ಲಿ ಬ್ಲರ್ ಆಗ್ಬಿಟ್ಟಿದೆ.
ಚೆನ್ನಾಗಿ ನೋಡಿ, ಮನೇಲಿ ಮೊಸರನ್ನ ಮಾಡ್ಕೊಡ್ತೀನಿ ಅಂದ್ರೆ ಬೇಡ ಅಂದ್ಬಿಟ್ಟು ಇವರೆಲ್ಲ ಮೈಲಾರಿ ಕರ್ಕೊಂಡ್ಬಂದು ಸ್ಪೆಷಲ್ ಮೊಸರನ್ನ ಅಂತ ನೋಡಿ.
ಅದೆಲ್ಲ ಸುಳ್ಳು. ಸ್ಪೆಷಲ್ ಮೊಸರನ್ನ ಅಲ್ಲ, ನಾರ್ಮಲ್ ಮೊಸರನ್ನ.
ನಾರ್ಮಲ್
ಸ್ಪೆಷಲ್ ಬೆಗ್ ಮಾಡಿದ್ವಿ, ಆದ್ರೆ ನಿಮ್ಮ ಅಕ್ಕಗಳು ಕೊಡಲ್ಲ ಅಂತ ನಾರ್ಮಲ್ ಕೊಟ್ಬಿಟ್ಟಿದ್ವಿ.
ನೋಡಿ, ದಾಲ್ ಕಿಚಡಿ.
ಬರೀ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಹಾಕೋರು ಅಷ್ಟೇ.
ಮೈಲಾರಿದ್ದು ರಿವ್ಯೂ ಕೊಡ್ತಾ ಇದ್ದಾಳೆ ಧನು ಅವರು. ಏನ್ ಹೇಳು?
ಸಖತ್ತಾಗಿದೆ. ನಾನು ಹೇಳ್ದೆ ಪೈನಾಪಲ್ಲು ಮಸ್ಕ್ ಮೆಲನ್ ಎಲ್ಲ ಹಾಕೊಡಿ, ವಾಟರ್ ಮೆಲನ್ ಎಲ್ಲ, ದಾಳಿಂಬೆ ಇಲ್ಲ ಅಂದ್ರು. ಪಾಪ, ಆಗಲ್ಲ ಈ ಥರ ಸ್ಪೆಷಲ್ ಆಗಿ ಮೊಸರನ್ನ ಮಾಡಕ್ಕೆ ಅಂದ್ರು.
ಬರೀ ಹಿಂಗ್ ಪುಂಗೋದು ಗೈಸ್, ಕ್ಯಾಮ್ರಾ ಬಂದ್ರೆ ಹಿಂಗ್ ಪುಂಗ್ತಾರೆ ಕ್ಯಾಮ್ರಾ.
ಕ್ಯಾಪ್ ಹಾಕ್ತವ್ರೆ, ಕ್ಯಾಪ್ ಹಾಕ್ತವ್ರೆ.
I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ಸ್ಟಾಗ್ರಾಮಲ್ಲಿ ಭವಾನಿ ಮಂಜೇಶ್ ಗೌಡ ಅಂತ ಇದೆ, ಹಾಗೆ ಫೇಸ್ಬುಕ್ಕಲ್ಲಿ Manasvi prapancha ಅಂತ ಪೇಜ್ ಇದೆ. ಸೊ ನೆಕ್ಸ್ಟ್ ಪಾರ್ಟ್ 2 ವಿಡಿಯೋನ ಬೇಗ ಅಪ್ಲೋಡ್ ಮಾಡ್ತೀನಿ.